ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಅಶ್ವಿನಿ. Welcome to Chashvi Kannada vlog. ಎಲ್ರು ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಬನ್ನಿ, ನಮ್ಮ ಇವತ್ತಿನ ನಾನು ನನ್ನ ಹಸ್ಬೆಂಡ್ ಇಬ್ರು ಒಂದು ಚಿಕ್ಕ ಡಿನ್ನರ್ ಡೇಟ್ಗೆ ಬಂದಿದೀವಿ. ಒಂದು ಕ್ವಾಲಿಟಿ ಟೈಮ್ ನ ನಾವಿಬ್ರು ಸ್ಪೆಂಡ್ ಮಾಡಿ ತುಂಬಾ ದಿನ ಆಗಿತ್ತು. ಸೊ ಹಾಗಾಗಿ ನಾವು ಈ ಪ್ಲಾನ್ ಮಾಡಿದ್ವಿ. So let's enjoy this beautiful dinner together.
ರಾಜಾಜಿನಗರಲ್ಲಿರುವಂತ ಒಂದು ಹೋಟೆಲ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಹೋಟೆಲ್ ಬಗ್ಗೆ ಮಾತಾಡೋದಾದ್ರೆ, ಹೋಟೆಲ್ ambience ತುಂಬಾನೇ ಚೆನ್ನಾಗಿತ್ತು.
ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ, ಆ ತಂಪಾದ ಗಾಳಿ, ಆ ನೀರಿನ ಸದ್ದು, ಆ ದೀಪದ ಬೆಳಕು ಎಲ್ಲಾನು ತುಂಬಾ ರೊಮ್ಯಾಂಟಿಕ್ ವೈಬ್ಸ್ ಕ್ರಿಯೇಟ್ ಮಾಡ್ತಾರೆ. ಕಪಲ್ ಡಿನ್ನರ್ ಡೇಟ್ಗೆ ಪರ್ಫೆಕ್ಟ್ ಪ್ಲೇಸ್ ಇದಾಗಿತ್ತು.
ಫುಡ್ ನೋಡೋದಕ್ಕೆ ಕಣ್ಣಿಗೆ ಎಷ್ಟು ಹಿತವಾಗಿದೆನೋ ಹಾಗೆ ತಿನ್ನೋದಕ್ಕೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು.
Good food is good life ಅಂತಾರಲ್ಲ, ಹಾಗೆ ನಾವಿಬ್ರು ಹೀಗೆ ಒಟ್ಟಿಗೆ ಕುಳಿತು ಊಟ ಮಾಡೋದ್ರಲ್ಲಿ ಬೇರೆ ಲೆವೆಲ್ ಹ್ಯಾಪಿನೆಸ್. ಶೆಡ್ಯೂಲ್ ಮಧ್ಯ ಹೀಗೆ ಒಂದೊಂದ್ ದಿನ ಇಬ್ರು ಜೊತೆ ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ಮಾತಾಡ್ತಾ ಈ ಬೆಳದಿಂಗ್ಳಲ್ಲಿ ಊಟ ಮಾಡೋದು ಬೇರೆ ಲೆವೆಲ್ ಹ್ಯಾಪಿನೆಸ್. ವ್ಲಾಗ್ ನಲ್ಲಿ ನಮ್ ದಿನದ ಚಿಕ್ಕ ಚಿಕ್ಕ ಕ್ಷಣಗಳನ್ನು ನಾನ್ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸಿಂಪಲ್ ಡಿನ್ನರ್ ಕೂಡ ಲೈಫ್ ಅಲ್ಲಿ ಬಿಗ್ ಮೆಮೊರೀಸ್ ಕ್ರಿಯೇಟ್ ಮಾಡುತ್ತೆ ಅಲ್ವಾ? ಅಭಿಪ್ರಾಯನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹೇಳಿ. ಏನೇ ಇಷ್ಟು ಒಳ್ಳೆ ಲೊಕೇಶನ್ ಬಂದ್ಮೇಲೆ ಫೋಟೋಸ್ ತಗೊಳ್ದೆ ಇರಕ್ಕಾಗುತ್ತಾ? ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಇಲ್ಲಿವರೆಗೂ ನನ್ನ ಚಾನಲ್ಗೆ ತ್ರೀ ಹಂಡ್ರೆಡ್ ಮೆಂಬರ್ ಸಬ್ಸ್ಕ್ರೈಬ್ ಆಗಿದ್ದೀರಾ. ನಾನ್ ಸ್ಟಾರ್ಟ್ ಮಾಡಿ ಒನ್ ಅಂಡ್ ಹಾಫ್ ಮಂತ್ ಅಲ್ಲಿ ತ್ರೀ ಹಂಡ್ರೆಡ್ ಮೆಂಬರ್ ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂದ್ರೆ ಇದು ತುಂಬಾ ಹೆಮ್ಮೆ ಪಡುವಂತ ವಿಷಯನೇ. ಎಲ್ಲರ ಸಪೋರ್ಟ್ ನೋಡ್ತಾ ಇದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ವಿಡಿಯೋಸ್ ತುಂಬಾ ಮಾಡಿಟ್ಕೊಂಡಿದೀನಿ, ಆದ್ರೆ ನನ್ನ ಈ ಬಿಸಿ ಶೆಡ್ಯೂಲ್ ಅಲ್ಲಿ ಈ ನವೆಂಬರ್ ಮತ್ತೆ ಡಿಸೆಂಬರ್ ಎರಡ್ ಮಂತ್ ಸೀಸನ್ ಆಗಿರೋದ್ರಿಂದ, ಸೊ ನಾನ್ ನನ್ನ ವರ್ಕ್ ಗಳಲ್ಲಿ ತುಂಬಾ ಪ್ಯಾಕಪ್ ಆಗಿದ್ದೀನಿ. ವಿಡಿಯೋಸ್ ಎಲ್ಲಾ ರೆಡಿ ಇದೆ, ಒಂದೊಂದಾಗಿನೇ ಮಾಡಿ ನಾನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾರು ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ. ಆಗಿರೋದ್ರಿಂದ ನಾನ್ ಮೇಕಪ್, ನೈಲ್ಸ್, ಸ್ಯಾರಿ ಮತ್ತೆ ಆಫೀಸ್ ವರ್ಕ್, ವ್ಲಾಗ್ ವಿಡಿಯೋಸ್ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಅದನ್ನ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ನನ್ ಸೀಸನ್ ಮುಗಿದು ನಾನು ಸ್ವಲ್ಪ ಫ್ರೀ ಆದೆ ಅಂತ ಅಂದ್ರೆ ಎಲ್ಲಾ ವಿಡಿಯೋಸ್ ಒಂದೊಂದಾಗಿನೇ ಅಪ್ಲೋಡ್ ಮಾಡಿ. ಯೂಟ್ಯೂಬ್ ಅಲ್ಲಿ ನನ್ನನ್ನ ಫಾಲೋ ಮಾಡ್ತಾ ಇರೋಂತ ಫಾಲೋವರ್ಸ್ ನಿಮ್ಗೆ ಯಾರಿಗಾದ್ರೂನು ಸ್ಯಾರಿ, ಮೇಕಪ್, ಹೇರ್ ಹಾಗೆ ನೈಲ್ ಆರ್ಟ್ ರಿಲೇಟೆಡ್ ಏನಾದ್ರೂ ರಿಕ್ವೈರ್ಮೆಂಟ್ ಇದೆ, ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಬಂದ್ಬಿಟ್ಟು makeover by Ishanvi Achar ಅಂತ ಇದೆ. ಅದನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ದಯವಿಟ್ಟು ಹೋಗಿ ಎಲ್ರು ನನ್ನ ಇನ್ಸ್ಟಾಗ್ರಾಮ್ ಪೇಜ್ ನ ಫಾರ್ ಮೋರ್ ಡೀಟೇಲ್ಸ್ ಫಾಲೋ ಮಾಡಿ.
ಹಾಗೆ ನಿಮ್ಗೆ ಯಾರಿಗಾದ್ರೂ ಸ್ಯಾರಿ ಪ್ರೀ ಪ್ಲೇಟಿಂಗ್ ನ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ನಾನು ಪ್ರೈವೇಟ್ ಕ್ಲಾಸಸ್ ಕೂಡ ಹೇಳ್ಕೊಡ್ತೀನಿ. ಕಸ್ಟಮೈಸ್ ಟೈಮಿಂಗ್ಸ್ ಇರುತ್ತೆ. ನಿಮ್ಗೆ ಅನುಕೂಲ ಆಗೋ ಟೈಮ್ ಅಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇಂಟ್ರೆಸ್ಟ್ ಇರೋರು ನನ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಡಿ ಎಂ ಮಾಡಿ. I hope ಇವತ್ತಿನ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, have a nice day, bye bye.